ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಭಾನುವಾರ ಗೆಸ್ ಮಾಡಿ ಯಾರು ಪ್ರೋಮೋ ಬಂದಿರುತ್ತೆ? ಎಸ್, ಗಿಲ್ಲಿ ಪ್ರೋಮೋನೇ ಬಂದಿದೆ. ಗಿಲ್ಲಿ ಪ್ರೋಮೋ ಬರ್ಲೇನೆ ಬೇಕು. ಮತ್ತೆ ಈ ಪ್ರೋಮೋ ನೋಡಿದಾಗ ಈ ಪ್ರೋಮೋದಲ್ಲಿ ಏನಿದೆ, ಯಾವ ರೀತಿ ಎಲ್ಲ ಕಂಟೆಂಟ್ ಎಲ್ಲ ಕೊಡಕ್ ಪ್ರಯತ್ನ ಪಡ್ತಾರೆ. ಸಂಡೇ ಎಪಿಸೋಡ್ ಇವತ್ತು ಎಸ್ ಆರ್ ನೋ ಬೋರ್ಡರ್ ಆಗಿರ್ಬೋದು, ಅದೇ ರೀತಿಯಾಗಿ ನಾಮಿನೇಷನ್ಸ್ ಅಂತ ಆಗಿರ್ಬೋದು, ಏನೆಲ್ಲ ಚೇಂಜಸ್ ಎಲ್ಲ ಆಗುತ್ತೆ, ಏನೆಲ್ಲ ಆಗಬಹುದು, ಏನೆಲ್ಲ ನಾವು ಗೆಸ್ ಮಾಡ್ಬೋದು, ಪ್ರೋಮೋ ಅನಾಲಿಸಿಸ್ ಮಾಡಿದಾಗ ಏನೆಲ್ಲ ಗೊತ್ತಾಗುತ್ತೆ, ಮುಖ್ಯವಾಗಿ ಸೇವಿಂಗ್ ಆರ್ಡರ್ ಯಾವ ರೀತಿ ಇರುತ್ತೆ, ಇರಬಹುದಾ ಇರಲ್ವಾ, ಈ ರೀತಿ ಎಲ್ಲ ಡೌಟ್ಗಳೆಲ್ಲ ಇರ್ತವೆ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಈ ವಿಷಯಗಳ ಬಗ್ಗೆ ತುಂಬಾ ಚರ್ಚೆ ಮಾಡೋಣ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಪ್ರೋಮೋ ಬಗ್ಗೆ ಮಾತಾಡೋಣ. ಪ್ರೋಮೋ ಬಂದಿದೆ ಇವತ್ತು. ಯಾವ ವಾರ ಹೇಳಿ ಮೊದಲೇ ಹೇಳಿದೆ ನಾನು ಭಾನುವಾರ ಅಂತ. ಭಾನುವಾರ ಯಾರು ಪ್ರೋಮೋ ಬರೋಕೆ ಸಾಧ್ಯ? ಗಿಲ್ಲಿ ಪ್ರೋಮೋ ಬರೋಕೆ ಸಾಧ್ಯ. ಪ್ರೋಮೋನೇ ಬಂದಿದೆ, ಪ್ರೋಮೋ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಮುಖ್ಯವಾಗಿ ಇವ್ರಿಗೆ ವೀಕ್ ಡೇಸ್ ಅಲ್ಲೂ ಗಿಲ್ಲಿ ಬೇಕು, ವೀಕೆಂಡ್ ಅಲ್ಲೂ ಗಿಲ್ಲಿ ಬೇಕು, ಬೈಯಕ್ಕೂ ಗಿಲ್ಲಿ ಬೇಕು, ಕಾಮಿಡಿ ಮಾಡೋಕ್ಕೂ ಗಿಲ್ಲಿ ಬೇಕು, ಪ್ರತಿಯೊಂದಕ್ಕೂ ಗಿಲ್ಲಿ ಅಂತೂ ಬೇಕೇ ಬೇಕಲ್ವಾ? ಆ ರೀತಿ ಅನಿಸ್ತಾ ಇದೆ. ಈ ಪ್ರೋಮೋದಲ್ಲಿ ಮಾತ್ರ ವೀಕ್ ಡೇಸ್ ಅಲ್ಲಿ ಗೊತ್ತಿರುತ್ತೆ ಗಿಲ್ಲಿ ಏನ್ ಗೊತ್ತಾ, ಒಂಥರ ಬುದ್ಧಿವಂತ ಹೇಳ್ಬೋದು. ಏನಕ್ಕಂದ್ರೆ ಪ್ರತಿ ವೀಕಲ್ಲೂ ಒಂದು ಹೊಸ ಕಂಟೆಂಟ್ ತಗೊಂಡ್ಬಂದಿರ್ತಾನೆ. ಅಂದ್ರೆ ಕಲರ್ಸ್ ಅವರಿಗೆ ಸುದೀಪ್ ಸರ್ಗೆ ಗೊತ್ತಾಗ್ದೇನೆ ಇರ್ತದು. ಈ ವಾರ ನೋಡಿ, ನಾ ಕಂಡ ಧ್ರುವಂತ, ನಾ ಕಂಡ ಅಜ್ಜಿ, ನಾ ಕಂಡ 20 ಇಯರ್ಸ್ ಓಲ್ಡ್ ರಕ್ಷಿತಾ. ಅಂದ್ರೆ ನಾನು ಬುಕ್ ಬರಿತೀನಿ ಅಂತೇಳಿ ಒಂದು ಕಂಟೆಂಟ್ ಕೊಟ್ಟಿರ್ತಾನೆ. ಅದನ್ನೇ ಕಂಟೆಂಟ್ ತಗೊಂಡು ವೀಕೆಂಡ್ ಅಲ್ಲಿ ಸಂಡೇ ಎಪಿಸೋಡ್ ನಮಗೆ ತೋರಿಸ್ತಾ ಇದ್ದಾರೆ. ಅಂದ್ರೆ ಗಿಲ್ಲಿ ಒಬ್ಬೊಬ್ಬರ ಬಗ್ಗೆ ಒಂದು ಬುಕ್ ಬರಿಬೇಕು. ಅದೇ ರೀತಿಯಾಗಿ ಪ್ರತಿ ವೀಕಲ್ಲಿ ಏನೋ ಒಂದು ಕಂಟೆಂಟ್ ಅಲ್ಲಿ ಕೊಟ್ಟಿರ್ತಾನೆ, ಅದನ್ನೇ ಇಲ್ಲಿ ರಿಫ್ಲೆಕ್ಟ್ ಮಾಡ್ತಾರೆ ಅಷ್ಟೇ ಸಂಡೇ ಎಪಿಸೋಡ್ ಅಲ್ಲಿ. ಇವತ್ತು ಬಂದ್ಬಿಟ್ಟು ಧ್ರುವಂತ್ ಬಗ್ಗೆ ಹೇಳ್ತಾ ಇದ್ದಾನೆ ಈ ಪ್ರೋಮೋದಲ್ಲಿ. ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ತುಂಬಾ ಜನಕ್ಕೆ ಹರ್ಟ್ ಆಗುತ್ತೆ ಗಿಲ್ಲಿ ಕಾಮಿಡಿಯಿಂದ. ಆದ್ರೆ ಅದು ಕಂಟೆಂಟ್ ಪ್ರಕಾರ, ಅದು ಕಂಟೆಂಟ್ಗೋಸ್ಕರ ಮಾಡ್ತಾ ಇದ್ದಾರೆ. ಒಂದು ಏನು ವಿಡಿಯೋ ಕಂಟೆಂಟ್ಗೋಸ್ಕರ ಮಾಡ್ತಾರೆ ಅನ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬಾ ಪರ್ಸನಲಿ ತಗೊಂಡ್ರೆ ಅದು ತುಂಬಾ ಪರ್ಸನಲ್ ಆಗಿ ಹೋಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಏನ್ ಗಿಲ್ಲಿನೇ ತಗೊಂಡು ನೀವ್ ಹಿಂಗೆ ನೀವ್ ಹಿಂಗೆ ನೀವ್ ಹಿಂಗೆ ಅಂತ ಹೇಳಲ್ಲ. ಸುದೀಪ್ ಸರ್ ನೀನ್ ಎದ್ದೇಳಪ್ಪ, ನೀವೊಂದು ಬುಕ್ ಬರೆಯಪ್ಪ, ಯಾರ ಬಗ್ಗೆ ಹೇಳಪ್ಪ ಅಂತ ಕೇಳಿದಾಗ ಹೇಳಲೇಬೇಕಾಗುತ್ತೆ. ಎಲ್ಲಾರ್ಗೂ ಪಾಸಿಟಿವ್ ಹೇಳ್ಬೇಕಾ? ಇಲ್ಲ. ಅವ್ರು ಗಿಲ್ಲಿ ಏನ್ ಮಾಡ್ತಾರ, ನೀವು ಯಾರೇ ಒಬ್ಬ ವ್ಯಕ್ತಿ ಆಗಿರ್ಬೋದು ಏನ್ ಮಾಡ್ತೀವಿ, ಮನೇಲಿ ಆ ವ್ಯಕ್ತಿ ಏನ್ ಮಾಡ್ತಾನೆ, ಏನೆಲ್ಲ ಪಾಸಿಟಿವ್ ಇದಾವೆ, ಏನೆಲ್ಲ ನೆಗೆಟಿವ್ ಇದಾವೆ ಅನ್ನೋ ತಗೊಂಡಾಗ ಎರಡು ಮಿಕ್ಸ್ ಆಗುತ್ತೆ ಅಷ್ಟೇ. ಅದ್ರ ಬಗ್ಗೆ ಬುಕ್ ಬರೆಯೋಕೆ ಒಬ್ಬರ ಬಗ್ಗೆ ಒಂದು ಕಾಂಪ್ಲಿಮೆಂಟ್ ಒಂದು ಕಾಮೆಂಟ್ ಮಾಡ್ತಾನೆ. ಇದು ಮನೆಯವ್ರಿಗೆ ಇಷ್ಟ ಆಗಲ್ಲ, ಪರವಾಗಿಲ್ಲ. ಮನೆಯವ್ರಿಗೆ ಇಷ್ಟ ಕಷ್ಟ ತಗೊಂಡು ಏನ್ ಮಾಡೋದು, ಹೊರಗಡೆ ವೀಕ್ಷಕರಿಗೆ ಇಷ್ಟ ಆದ್ರೆ ಸಾಕು, ಅದಂತೂ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಗಿಲ್ ಬಗ್ಗೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಧ್ರುವಂತರ ಬಗ್ಗೆ ಹೇಳ್ತಾರೆ. ಅಂದ್ರೆ ಏನಂತಂದ್ರೆ ಇವರು ನಾಮಿನೇಷನ್ಸ್ ಅಂತ ಬಂದಾಗ ನಾಗವಲ್ಲಿ ತರ ಆಡ್ತಾ ಇರ್ತಾರೆ, ನಾಗವಲ್ಲಿ ತರ ರಿಪ್ಲೈ ಮಾಡ್ತಾ ಇರ್ತಾರೆ. ನಾಮಿನೇಷನ್ಸ್ ಅಂತ ಬಂದಾಗ ಇವರು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಕಾಮಿಡಿ ಮಾಡ್ತಾ ಗಿಲ್ಲಿ ಅವ್ರು ಹೇಳ್ತಾರೆ. ಬಟ್ ಇದಕ್ ಮಾತ್ರ ಧ್ರುವಂತ ಅವ್ರು ಹೇಳ್ತಾರೆ, ಗಿಲ್ಲಿ ಒಂಥರ ತಿಗಣೆ ತರ, ಯಾರು ಬೇರನ್ನ ಕಚ್ತಾ ಇರ್ಬೇಕು, ಅವ್ರು ಸರ್ವರ್ ಆಗ್ಬೇಕು, ಅವ್ರು ಕಾಣಿಸ್ಕೋಬೇಕು, ಕಂಟೆಂಟ್ಸ್ ಬೇಕಾದ್ರೆ ಯಾರೋ ಒಬ್ರನ್ನ ಗಿಲ್ತಾನೆ ಇರ್ಬೇಕು, ಗಿಚ್ತಾನೆ ಇರ್ಬೇಕು ಅಂತ ಹೇಳ್ತಾರೆ. ಅದು ನಿಜಾನೇ ಗುರು, ಗಿಚ್ತಾನೆ ಇರ್ಬೇಕು, ಇಲ್ಲಾಂದ್ರೆ ಕಂಟೆಂಟ್ ಸಿಗಲ್ಲ. ಎಲ್ಲಾರ್ ತರ ಗಿಲ್ಲಿ ಕೂಡ ಸೈಲೆಂಟ್ ಇದ್ರೆ ಹೆಂಗೆ ಗುರು ಎಪಿಸೋಡ್ ನೋಡೋದು ನಾವು?
ಅನ್ನೋ ಮಾತು ಕೂಡ ಕ್ಲಿಯರ್ ಕಟ್ ಆಗಿ ಬರುತ್ತೆ. ಇನ್ನು ಅದಾದ್ಮೇಲೆ ನಮ್ಮ ರಘು ಅವ್ರ ಬಗ್ಗೆ ಹೇಳ್ತಾರೆ. ಅಂದ್ರೆ ರಘು ಅವ್ರ ಬಗ್ಗೆ ಏನಂದ್ರೆ, ಇವ್ರ ಪರ್ಸನಾಲಿಟಿ, ಇವ್ರ ಕಟ್ಔಟ್, ಇವ್ರು ನೋಡಿ ನಾನು ಚಾಕು ಮಚ್ಚು ಚೂರಿ ತಗೊಂಡು ಒಳ್ಳೆ ಅದು ಇದು ಹಾಗೆ ಹೀಗೆ ಅಂತೆಲ್ಲ ಇರ್ತಾರೆ ಅಂತ ಎಕ್ಸ್ಪ್ರೆಷನ್ಸ್ ಅಂತ ಇತ್ತು ಸರ್. ಇವ್ರು ಮಾತ್ರ ಕಿಚನ್ ಅಲ್ಲಿ ಬೆಳ್ಳುಳ್ಳಿ ಕಟ್ ಮಾಡೋದು, ಈರುಳ್ಳಿ ಕಟ್ ಮಾಡೋದು, ಅದು ಕಟ್ ಮಾಡೋದು ಅಂತೆಲ್ಲ ಹೇಳ್ತಾರೆ. ಮತ್ತೆ ಇಲ್ಲಿ ರಘು ಅವ್ರನ್ನ ಕಾಲೆಳೆದ ಗಿಲ್ಲಿ, ಅದು ಎಕ್ಸ್ಪ್ರೆಷನ್ ಎದ್ದು ಕಾಣುತ್ತೆ. ರಘು ಅವ್ರಿಗೆ ಒಂಚೂರು ಇಷ್ಟ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಮೊನ್ನೆನೆ ಹೇಳಿದ್ರು ಗಿಲ್ಲಿ ಬಗ್ಗೆ ಹಿಂಗೆಲ್ಲ ಮಾತಾಡ್ಬೇಡ ಅಂತ. ಬಟ್ ಏನ್ ಮಾಡೋದು, ಇವ್ರು ಬೇರೆ ಮಾತಾಡಂತೆಲ್ಲ ಎಬ್ಬಿಸ್ತಾರೆ. ಮಾತಾಡೋ ಟೈಮಲ್ಲಿ on the spot, on the situation, script ಇದೆ. ಒಬ್ಬರ ಬಗ್ಗೆ ಮಾತಾಡ್ಬೇಕಂದ್ರೆ ಮನೇಲಿ ಅವ್ರಿಗೆ ಏನ್ ಕೆಲಸ ಮಾಡ್ತಾರೆ ಅದ್ರ ಬಗ್ಗೆನೇ ಚರ್ಚೆ ಮಾಡ್ಬೇಕಾಗುತ್ತೆ. ಆದ್ರಿಂದ ಅದ್ರ ಬಗ್ಗೆ ಹೇಳ್ತಾರೆ. ಕೊನೆವರೆಗೂ ನೀವು ವಿಡಿಯೋ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಒಂದು ಮಾಹಿತಿ ಅಂತೂ ಸಿಕ್ಕೇ ಸಿಗುತ್ತೆ. ಇನ್ನು ಅದಾದ್ಮೇಲೆ ಹೀಗೆ ಧ್ರುವ ಮತ್ತೆ ಧ್ರುವಂತ ಆಯ್ತು, ಆಮೇಲೆ ನಮ್ಮ ರಘು ಆಯ್ತು. ಆಮೇಲೆ ನಮ್ಮ ಸೂರಜ್ ಅವನ ಬಗ್ಗೆ ನೋಡಿ, ಸ್ಯಾಟರ್ಡೆ ಎಪಿಸೋಡ್ ಏನಾಗಿತ್ತು ಹೇಳಿ, ಎಲ್ಲೋ ಕಳೆದೋಗ್ತಾ ಇದ್ರ, ರಾಶಿಕಾ ಅವರಿಂದ ನಿಮ್ಮ ಆಟ ಹಾಳಾಗುತ್ತೆ, ರಾಶಿಕೆಯಿಂದ ನಿಮ್ಮ ಗೇಮ್ ಎಲ್ಲ ವೇಸ್ಟ್ ಆಗ್ತಾ ಅಂತ ಅಂತಲ್ಲ ಕಿಚ್ಚ ಸಾರ ಹೇಳಿದ್ರು. ಲೆಟ್ರಲ್ಲೂ ಇಬ್ಬರು ಲೆಟ್ರಲ್ಲೂ ಅದೇ ಇತ್ತು. ಅದೇ ಲೆಟರ್ ಇದ್ದಾಗ ಯುದ್ಧ ಗೆದ್ದ ಬಂದ್ರೆ, ಬಟ್ ರಾವಣ ಗೆಲ್ಲಕ್ ನೋಡ್ತಾ ಇದ್ರ ಅಂತ ಅವ್ರಲ್ಲಿ ಇತ್ತು. ಇದರಲ್ಲಿ ರಾಶಿಕ ಲೆಟ್ರಲ್ಲಿ ಏನಿತ್ತು, ನಿಮ್ಮಿಂದ ಸೂರಜ್ಗೆ ಹಾಳಾಗುತ್ತೆ ಅಂತ ಹೇಳಿ ಲೆಟ್ರಲ್ಲಿ ಇತ್ತು. ಆ ಲೆಟರ್ನ ಇಂಪ್ಲುಯೆನ್ಸ್ ಮಾಡ್ಕೊಂಡು ಗಿಲ್ಲಿ ಅವ್ರು ಹೇಳ್ತಾ ಇದ್ರು ಏನಂತ, ಸೂರಜ್ ಅಣ್ಣ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬಂದು ಗೇಮ್ ಸ್ಟಾರ್ಟ್ ಮಾಡ್ದ ಅನ್ಕೊಂಡಿದ್ದಾನೆ, ಬಟ್ ಸ್ವಿಮ್ಮಿಂಗ್ ಪೂಲ್ ಇಂದ ಎದ್ದೇ ಇಲ್ಲ, ನಾ ಅಲ್ಲೇ ಬಿದ್ದಿದ್ದಾನ ಅಂತೆಲ್ಲ ಹೇಳ್ತಾನೆ. ಸಿ ಇಲ್ಲ ಆಗುತ್ತೆ, ಈ ಕಮೆಂಟು ಈ ಕಾಂಪ್ಲಿಮೆಂಟ್ ಅವ್ರಿಗೆ ಇಷ್ಟ ಆಗಲ್ಲ. ಯಾಕಂದ್ರೆ ನಮ್ಮನ್ನ ಮತ್ತೆ ನೆಗೆಟಿವ್ ಮಾಡ್ತಾನೆ, ನಮ್ಮ ಬಗ್ಗೆ ಇದು ಮಾಡ್ತಾನೆ ಅಂತ ಅವ್ರಿಗೆ ಅನ್ಸುತ್ತೆ. It's common point ಅದು. ಇವ್ರಿಗೂ ಆ ತರ ಕಾಮನ್ ಪಾಯಿಂಟ್ ಅನ್ಸುತ್ತೆ, ಅವ್ರಿಗೂ ಕಾಮನ್ ಪಾಯಿಂಟ್ ಅನ್ಸುತ್ತೆ. ಇವ್ರು ಏನ್ ಮಾಡ್ತಾರೆ, ನಾಮಿನೇಷನ್ಸ್ ಕಳಪೆ ಅಂತ ಬಂದಾಗ ಗಿಲ್ಲಿ ಕಳಪೆ ಕಾಮಿಡಿ ಮಾಡ್ದ, ಗಿಲ್ಲಿ ಅದು ಮಾಡ್ದ, ಗಿಲ್ಲಿಗೆ ಕಳಪೆ ಕೊಡೋದು, ಗಿಲ್ಲಿನೇ ನಾಮಿನೇಟ್ ಮಾಡ್ದ ಅಂತಾರೆ. ಇರ್ಲಿ, ಅದು ವಿಷಯನೇ ಅಷ್ಟು, ಏನು ಮಾಡೋಕ್ಕಾಗಲ್ಲ ನಾವು ನೀವು. ಮತ್ತೆ ನಿಮ್ಗೆ ಈ ತರ ಕಾಮಿಡಿ ಮಾಡಿದಾಗ ಏನು ಅಂತ ಕಮೆಂಟ್ ಮಾಡಿ. ಸಿ ನಾನ್ ಹೇಳೋದಾದಂದ್ರೆ, ಈ ತರ ಕಂಟೆಂಟ್ ಕಾಮಿಡಿ ಮಾಡ್ಬೇಕು ಅಂದ್ರೆ ಅಲ್ಲಿ ಆನ್ the spot ಒಬ್ರ ಬಗ್ಗೆ ಕಾಮಿಡಿ ಮಾಡ್ಬೇಕು, ಒಬ್ರ ಬಗ್ಗೆ ಮಾತಾಡ್ಬೇಕಂದಾಗ ಅವರ ಮನೆ ಆಕ್ಟಿವಿಟೀಸ್ ಆಗಿರ್ಬೋದು, ಸ್ಯಾಟರ್ಡೆ ಎಪಿಸೋಡ್ ಆಗಿರ್ಬೋದು, ವೀಕಲ್ಲಿ ಏನ್ ಮಾಡ್ತಾರಂತ ನೋಡಿರ್ಬೋದು, ಅದ್ರ ಬಗ್ಗೆನೇ ಹೇಳಕ್ಕಾಗುತ್ತೆ. ಸುದೀಪ್ ಸರ್ ನೀ ಎದ್ದೇಳಪ್ಪ, ಒಬ್ಬೊಬ್ಬರ ಬಗ್ಗೆ ಒಂದೊಂದು ಹೇಳಪ್ಪ ಅಂತ ಹೇಳಿದಾಗ ಆನ್ the spot ಅಲ್ಲಿ ಅವೆಲ್ಲ ಬರ್ತಾ ಇರ್ತವೆ. ಅದು ಸ್ಪಾಟಿವ್ ಆಗಿ ತಗೋಬೇಕು. ಅವ್ರು ಅಲ್ಲಿರೋ ಕಂಟೆಸ್ಟೆಂಟ್ಗಳು ಸ್ಪಾಟಿವ್ ಆಗಿ ತಗೊಂಡು ಅದನ್ನ ಎಂಜಾಯ್ ಮಾಡ್ಬೇಕು. ಅಷ್ಟು ಬಿಟ್ರೆ ಅದನ್ನ ಅಲ್ಲಿಗೆ ಬಿಡ್ಬೇಕು. ಬಟ್ ಅದನ್ನ ಅವ್ರು ಕ್ಯಾರಿ ಮಾಡ್ತಾರೆ, ಅದನ್ನ ಕ್ಯಾರಿ ಮಾಡಿ ಒಬ್ಬೊಬ್ಬರ ಬಗ್ಗೆ ಆ ರೀತಿ ಹೇಳ್ತಿರ್ತಾರೆ. ಅದೇ ರೀತಿಯಾಗಿ ಗಿಲ್ಲಿ ಅವರು ಇನ್ನು ಬೇರೆಯವರು ಎಲ್ಲ ಬುಕ್ ಬರೀತಾನೆ ಟೋಟಲ್ ಆಗಿ ಒಬ್ಬೊಬ್ರು ಒಬ್ಬೊಬ್ರದ್ದು. ಇದರಲ್ಲಿ 3 ಜನ ಮಾತ್ರ ಆಗಿದ್ದಾರೆ. ಕಾವ್ಯ ಬಗ್ಗೆ, ಅಶ್ವಿನಿ ಬಗ್ಗೆ, ಅದಾದ್ಮೇಲೆ ನಮ್ಮ ರಜತ್ ಬಗ್ಗೆ, ಚೈತ್ರಕ್ಕನ ಬಗ್ಗೆ, ಎಲ್ಲರಿಗೂ ನಮ್ಮ ರಕ್ಷಿತಾ ಬಗ್ಗೆನೂ ಚೆನ್ನಾಗಿ ಹೇಳ್ತಾನೆ. ಸಖತ್ತಾಗಿದೆ, ಸಖತ್ ಒಬ್ಬೊಬ್ಬರ ಬಗ್ಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾನೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ಕೆಲವ್ರು ಹರ್ಟ್ ಆಗ್ತಾರೆ. ಖಂಡಿತವಾಗ್ಲು ಅದೇ ಆಗುತ್ತೆ. ಆಗ್ಲಿ, ನಾವು ನೀವು ಏನು ಮಾಡೋಕ್ಕಾಗಲ್ಲ, ನೋಡೋದು ಬಿಟ್ರೆ ಅಂತ ಅನ್ಸುತ್ತೆ. ಓಟ್ ಅಂತ ಸಪೋರ್ಟ್ ಮಾಡಿ, ನಿಮ್ಗೆ ಯಾರು ಡಿಸರ್ವಿಂಗ್ ಇರ್ತಾರೋ ಅವರು ತುಂಬಾ ಆಗುತ್ತೆ. ಇನ್ನು ನೆಕ್ಸ್ಟ್ ಎಪಿಸೋಡ್ ಅಂತ ಬಂದಾಗ ಇನ್ನೂ ಸಖತ್ತಾಗಿ ಹಾಟ್ ಹಾಟ್ ಹಾಕೆಲ್ಲ ಶುರುವಾಗುತ್ತೆ. ಆ ಥರ ಶುರುವಾಗೋದ್ರಲ್ಲಿ ಯಾವುದೇ ಸಂದೇಹಗಳು ಬೇಡ. ಇನ್ನು ಅದಾದ್ಮೇಲೆ ಎಸ್ ಆರ್ ನೋ ಬಂದಾಗ ಮತ್ತೆ ಅದೇ ರಾಶಿಕಾ ಸೂರಜ್ ಅವ್ರ ಬಗ್ಗೆನೇ ಬರುತ್ತೆ.
ಏನು ನಾವು ಗೇಮಿಂದ ಹೊರಗಿಡ್ಬೇಕು ಅವೆಲ್ಲ ಮಾತಾಡ್ತಾರಲ್ಲ, ಅದ್ರ ಬಗ್ಗೆ ಒಂದು ಬರುತ್ತೆ. ಎಕ್ಸ್ಪೆಷಲಿ ಗಿಲ್ಲಿ ಹಾಸ್ಯ ಹಾಸ್ಯ ಅಂತ ಒಂದು ಇದಕ್ ಮಾಡಿದ್ರಲ್ಲ ಸೂರಜ್ ಅವರು, ಅದು ಕಾಂಪ್ಲಿಮೆಂಟ್ ಕೊಟ್ಟಿದ್ರಲ್ಲ, ಅದ್ರ ಬಗ್ಗೆನೂ ಬರುತ್ತೆ. ಅದೇ ರೀತಿಯಾಗಿ ಗಿಲ್ಲಿ ಕಾವ್ಯ ಕೂಡ ಮಾತಾಡಿದ್ದಾರೆ. ಯಾರು ನಮ್ಮ ಚೈತ್ರದ ಬಗ್ಗೆ ಮಾತಾಡಿದಾರಲ್ಲ, ಅಂದ್ರೆ ಅವರು ಏನೋ ಒಂದು ಇವ್ರ ಮಾತು ಕೇಳಿ ಇನ್ನೊಬ್ಬ ಮಾತು ಕೇಳಿ ಇದು ಕೊಡಕ್ ಬಂದ್ರು, ಆದ ಕಾರಣ ಅದಾಯ್ತಂತ ಆ ಹೆಸರು ನೋ ಬೋರ್ಡ್ ಬರುತ್ತೆ. ಅದಾದ್ಮೇಲೆ ಧನುಷ್ ಅವ್ರು ಅಂತ ಹೇಳಿದಾರಲ್ಲ, ಧನುಷ್ ಏನಂತ ಹೇಳಿದಾರೆ ಹೇಳಿ, ಇದಪ್ಪ ಒಂದು ಸೂರಜ್ ಗಿಲ್ಲಿ ಟಾಸ್ಕ್ ಆಡೋ ಟಾಸ್ಕ್ ಗಿಲ್ಲಿ ಟಾಸ್ಕ್ ಗೆದ್ದೋ ಟಾಸ್ಕ್ ಆದ್ರೆ ಆಡಕ್ ಹೋಗ್ತಾರೆ, ಗೆಲ್ಲೋ ಟಾಸ್ಕ್ ಆದ್ರೆ ಆಡಕ್ ಹೋಗ್ತಾರೆ, ಸೋಲೋ ಟಾಸ್ಕ್ ಆದ್ರೆ ಬೇಡ ನನ್ಗೆ ಆಗಲ್ಲ, ಟಾಸ್ಕ್ ಗೆಲ್ಲಕ್ಕಾಗಲ್ಲ ಅಂತ ಹೇಳ್ತಾರೆ. ಬಟ್ ಸೂರಜ್ ಆ ರೀತಿ ಅಲ್ಲ, ಹೋಗ್ತಾನೆ ಗೆಲ್ತೀನಿ ಅಂತ ಹೇಳ್ತಾನೆ, ಎಲ್ಲ ಸೋತ್ ಬರ್ತಾನೆ ಅಂತ ಹೇಳಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾನೆ. ಧನುಷ್, ಅದ್ರ ಬಗ್ಗೆ ಕೂಡ ಬರುತ್ತೆ. ಸುಮಾರಾಗಿ ಸ್ಪಂದನ್ ಅವರು ಲಕ್ಕಿ ಒಂದು ಕ್ಯಾಪ್ಟನ್ನು, ಅದಾದ್ಮೇಲೆ ಇವ್ರ ಆಡೋ ಬಗ್ಗೆ ಆಗಿರ್ಬೋದು, ಇವೆಲ್ಲಾನು ಎಸ್ ಆರ್ ನೋಡ್ ಬರ್ತಾರೆ. ತುಂಬಾ ಹಾಟ್ ಹಾಟ್ ಚರ್ಚೆನೆ ಆಗುತ್ತಂತಾನೆ ಹೇಳ್ಬೋದು. ಎಸ್ ಆರ್ ನೋ ಬೋರ್ಡ್ ಅಲ್ಲಿ ಸ್ವಲ್ಪ ಆರ್ಗ್ಯುಮೆಂಟ್ ಕೂಡ ಆಗೋ ಚಾನ್ಸಸ್ ತುಂಬಾ ಇದೆ ರಜತ್ ಅವ್ರ ಕಡೆಯಿಂದ ಅಂತ ಇದೆ. ಇನ್ನು ಅದಾದ್ಮೇಲೆ ನಾಮಿನೇಷನ್ ಅಂತ ಬಂದಾಗ ನಿನ್ನೆ ಒಬ್ಬರನ್ನೇ ಸೇವ್ ಮಾಡಿದ್ದು, ತುಂಬಾ ಜನ ಇದ್ದಾರೆ ವೋಟಿಂಗ್ ಅಲ್ಲಿ ಹೈಯೆಸ್ಟ್ ಬಂದಿರೋರು. ಆದ್ರೆ ಧ್ರುವಂತ್ ಅವ್ರನ್ನ ಸೇವ್ ಮಾಡಿದ್ರು. ಯಾವ ಕಾರಣಕ್ಕೆ ಸೇವ್ ಮಾಡಿದ್ರು? ಲಾಸ್ಟ್ ವೀಕ್ ಅಲ್ಲಿ ರಘು ಅವ್ರನ್ನ ಸೇವ್ ಮಾಡಿ ಈ ವಾರ ವೈಲೆಂಟ್ ಆಗಿ ಕಾಣಿಸ್ಕೊಂಡ್ರು. ಇನ್ನು ಧ್ರುವಂತ್ ಈ ವಾರ ಫಸ್ಟ್ ಸೇವ್ ಮಾಡಿದಾರೆ, ಇನ್ನೂ ವೈಲೆಂಟ್ ಆಗಿ ಕಾಣಿಸ್ತಾರೆ. ಸಿ ಅಲ್ಲಿರೋ ಕಂಟೆಸ್ಟೆಂಟ್ ತಲೆ ಕೆಟ್ಟೋಗಿದೆ, ಏನ್ ಮರ ಈ ವ್ಯಕ್ತಿ ಏನ್ ಆಟ ಆಡ್ತಾನೆ, ಯಾಕೆಲ್ಲ ಜನ ಸೇವ್ ಮಾಡ್ತಾರೆ ಅಂತ ಅವ್ರಿಗೇನೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಆ ರೀತಿಯೆಲ್ಲ ಆಗಿರುತ್ತೆ. ಇನ್ನು ನಾನು ಹೇಳಿದ್ದೆ ಮುಖ್ಯವಾಗಿ ಅಂದ್ರೆ ವೋಟಿಂಗ್ ಅನಾಲಿಸಿಸ್ ತಗೊಂಡಾಗ ಈ ವಾರದ ಒಂದು ಆಟ ತಗೊಂಡಾಗ, ಪರ್ಫಾರ್ಮೆನ್ಸ್ ತಗೊಂಡಾಗ, ಕನ್ಸಿಡರ್ ಮಾಡಿದಾಗ, ಹಿಂದಿನ ವಾರಗಳ ಆಟ ತಗೊಂಡಾಗ ಬಾಟಮ್ ಅಲ್ಲಿ ರಾಶಿಕಾ ಮತ್ತೆ ಸೂರಜ್ ಮತ್ತೆ ನಮ್ಮ ಧ್ರುವಂತರ್ ಬರ್ತಾರೆ. ಬಟ್ ಧ್ರುವಂತರ ಫಸ್ಟ್ ಸೇವ್ ಆಗ್ಬಿಟ್ರು. ಮತ್ತೆ ಈಗ ಬಾಟಮ್ ಅಲ್ಲಿ ಬರೋದು ಯಾರು ಅಂತ ಕೇಳೋದಾದ್ರೆ ಖಂಡಿತವಾಗ್ಲೂ ಮಾಳು ಬರ್ತಾರೆ, ಅದೇ ರೀತಿಯಾಗಿ ಸೂರಜ್ ಅವ್ರು ಬರ್ತಾರೆ, ಕೊನೆಗೆ ಅಭಿಷೇಕ್ ಅವ್ರು ಬರ್ತಾರೆ. ಮತ್ತೆ ಇವರಲ್ಲಿ ಎಲಿಮಿನೇಟ್ ಆಗೋದು ಯಾರಂತ ಕೇಳೋದಾದ್ರೆ ನಿಮಗೆಲ್ಲ ಒಂದು ಪ್ರಿಡಿಕ್ಷನ್ ಪ್ರಕಾರ ಹೇಳ್ತೇನೆ ಖಂಡಿತವಾಗ್ಲೂ. ಏನಕ್ಕೆ ಅಂದ್ರೆ ಇವರು ಹಿಂದಿನ ವಾರಗಳಲ್ಲಿ ಯಾವ ರೀತಿಯಲ್ಲಿ ಆಟ ಆಡಿದ್ರು, ಏನೆಲ್ಲ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು ಅಂತೆಲ್ಲ ನೋಡಿ ಜನಕ್ಕೆ ಆಕ್ಚುಲಿ ಲಾಸ್ಟ್ ವಾರನೇ ಕ್ಯಾಪ್ಟನ್ ಆಗಿಲ್ಲ ಅಂದ್ರೆ ಅಭಿಷೇಕ್ ಅವರು ಎಲಿಮಿನೇಟ್ ಆಗ್ತಾರೆ ನಾನೇ ಹೇಳಿದ್ದೆ. ಬಟ್ ಈ ವಾರ ಕೂಡ ಅದೇ ಹೋಗೋ ಸಾಧ್ಯತೆ ತುಂಬಾನೇ ಇದೆ. ಯಾಕೆ ಅಂದ್ರೆ ಅವರಿಗೆ ಓಟ್ಸು ತುಂಬಾ ಬಂದಿದೆ, ಅವ್ರ ಆಟ ಪರ್ಫಾರ್ಮೆನ್ಸ್ ಹಂಗೆ ಇದೆ, ಎಲ್ಲೂ ಓಪನ್ ಅಪ್ ಆಗ್ತಿಲ್ಲ, ಎಲ್ಲೋ ಒಂದ್ ಕಡೆ ಸೇಫ್ ಗೇಮ್ ಮಾಡ್ತಾರ ಅಂತ ಅನಿಸ್ತಾ ಇತ್ತು. ಬಟ್ ಬಾಟಮ್ ಅಲ್ಲಿ ಬಂದಾಗ ಮಾಳು ಸೂರಜ್ ಅವರೇನೆ ಬರ್ತಾರೆ ಅಂತ ಹೇಳಿದ್ದೆ ನಾನು. ಮಾಳು ಅವ್ರಿಗೆ ಓಟ್ಸ್ ಬಂದಿದೆ, ಬಟ್ ಕೊನೆಗೆ ಯಾಕೆ ಬರ್ತಾರೆ ಅಂತಾನೆ ಗೆಸ್ ಮಾಡಕ್ಕೆ ಆಗ್ತಾ ಇಲ್ಲ. ಆದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ ಕೊನೆಗೆ ನನ್ ಗೆಸ್ ಪ್ರಕಾರ, ಮೈ ಪ್ರಿಡಿಕ್ಷನ್ ಪ್ರಕಾರ ಇವರು ಅಭಿಷೇಕ್ ಅವರು ಎಲಿಮಿನೇಟ್ ಆಗಬಹುದು, ಆಗ್ತಾರೆ ಅಂತ ಅನ್ಕೊಂಡಿದ್ದೀನಿ 100%. ನೋಡೋಣ ಎಪಿಸೋಡ್ ಏನೆಲ್ಲ ಆಗುತ್ತೆ ನೋಡೋಣ ಅಂತ. ಇನ್ನು ಅದೇ ರೀತಿಯಾಗಿ ಒಂದು ವಿಶೇಷ ಒಂದು ಟಾಸ್ಕ್ ಇರುತ್ತೆ, I think ಅದೇ ರ್ಯಾಂಕಿಂಗ್ ಅಂತ ಇರುತ್ತಲ್ಲ, I think ಮತ್ತೆ ಇವತ್ತು ಅದನ್ನ ರಿಪ್ಲೈ ಮಾಡ್ಬೋದು. ಮತ್ತೆ ನೀವು ಯಾರ್ಯಾರಿಗೆ ಯಾವ ರಿಂಗ್ ಕೊಡ್ತೀರಾ, ಟಾಪ್ 5 ಅಂದ್ರೆ ಟಾಪ್ ನಿಮ್ಮ ಪ್ರಕಾರ ಈ ಮನೆಯಲ್ಲಿ ಟಾಪ್ 5 ಯಾರು ಇರ್ತಾರೆ ಅಂತ ಹೇಳಿ ಅದು ಕೂಡ ಒಂದು ನಡೆಯೋ ಚಾನ್ಸಸ್ ತುಂಬಾನೇ ಇದೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಇವತ್ತಿನ ಎಪಿಸೋಡ್ ಈ ರೀತಿಯೆಲ್ಲ ಆಗ್ಬೋದು, ಈ ರೀತಿಯೆಲ್ಲ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ನಿಮ್ಮ ಪ್ರಕಾರ ಯಾರೆಲ್ಲ ಯಾಕೆ ಗಿಲ್ಲಿ ಕಾಮಿಡಿ ಮಾಡಿದ್ದೇನು, ನಿಮ್ಮ ಪ್ರಕಾರ ಟಾಪ್ 5 ಯಾರಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.